ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ. ನೀವು ಹೆಚ್ಚು ಹೆಚ್ಚು ಲೈಕ್ ಮಾಡಿದ ಹಾಗೆ ನಮಗೆ ಹೆಚ್ಚು ಪ್ರೋತ್ಸಾಹ ಸಿಗುತ್ತೆ ನಿಮಗೆ ಇನ್ಫಾರ್ಮೇಶನ್ ಕೊಡೋದಕ್ಕೆ.
ಕಲಬುರ್ಗಿ ವಿಭಾಗದ ಶಿಕ್ಷಣ ಆಯುಕ್ತರು ಶಿಕ್ಷಕರಿಗೆ ಬಡ್ತಿ ನೀಡುವ ಸಂಬಂಧವಾಗಿ ವೇಳಾಪಟ್ಟಿಯನ್ನು ಪ್ರಕಟಿಸಿ ಸರ್ಕಾರದ ಮಾರ್ಗದರ್ಶನಕ್ಕಾಗಿ ಬರೆದಿದ್ದ ಪತ್ರದ ವಿವರವನ್ನು ಈ ಹಿಂದಿನ ವಿಡಿಯೋದಲ್ಲಿ ನಾವು ಗಮನಿಸಿದ್ದೆವು. ಅದಕ್ಕೆ ಪೂರಕವಾಗಿ ಬೆಂಗಳೂರಿನ ಆಯುಕ್ತರ ಕಚೇರಿಯ ನಿರ್ದೇಶಕರಿಂದಲೂ ಕಲಬುರ್ಗಿ ವಿಭಾಗದ ಆಯುಕ್ತರಿಗೆ ಪತ್ರವನ್ನು ದಿನಾಂಕ ಹದಿನಾರು ನಾಲ್ಕು ಇಪ್ಪತ್ತೈದರಂದು ಅವರ ಅಧೀನದಲ್ಲಿರುವ ಎಲ್ಲ ಹಿರಿಯ ಅಧಿಕಾರಿಗಳ ಸಭೆಯನ್ನು ಕರೆದು ಚರ್ಚಿಸಿ ನಡೆಸಿದ ಸಭಾ ನಡಾವಳಿಯ ವಿವರವನ್ನು ಈ ದಿನ ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಆ ನಡಾವಳಿಯ ಪ್ರತಿಯನ್ನು ನೀವು ನಿಮ್ಮ ಸ್ಕ್ರೀನ್ ಮೇಲೆ ನೋಡಬಹುದಾಗಿರುತ್ತದೆ. ಕರ್ನಾಟಕ ಸರ್ಕಾರ, ಆಯುಕ್ತರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ, ಕಲಬುರಗಿ ವಿಭಾಗ, ಕಲಬುರಗಿ, ಸಂಖ್ಯೆ ಸಿ ತ್ರೀ ಒನ್, ಪ್ರಾಥಮಿಕ ಶಾಲಾ ಶಿಕ್ಷಕರು ಪ್ರ ಶ ಬಡ್ತಿ ಒಂದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು, ದಿನಾಂಕ ಹತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು. ಸಭಾ ನಡಾವಳಿ. ದಿನಾಂಕ ಹತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಮಾನ್ಯ ಅಪರ ಆಯುಕ್ತರು, ಶಾಲಾ ಶಿಕ್ಷಣ ಇಲಾಖೆ, ಕಲಬುರಗಿ ವಿಭಾಗ, ಕಲಬುರಗಿರವರ ಅಧ್ಯಕ್ಷತೆಯಲ್ಲಿ ಈ ವಿಭಾಗದ ಎಲ್ಲ ಉಪನಿರ್ದೇಶಕರು ಆಡಳಿತ ಮತ್ತು ಉಪನಿರ್ದೇಶಕರು ಅಭಿವೃದ್ಧಿ ಹಾಗೂ ಎಲ್ಲ ಕ್ಷೇತ್ರ ಶಿಕ್ಷಣಾಧಿಕಾರಿಗಳೊಂದಿಗೆ ನಡೆದ ಸಭೆಯ ನಡಾವಳಿ. ಸಭೆಯಲ್ಲಿ ಹಾಜರಿದ್ದ ಅಧಿಕಾರಿಗಳು: ಅಪರ ಆಯುಕ್ತರು, ನಿರ್ದೇಶಕರು, ಹಿರಿಯ ಸಹಾಯಕ ನಿರ್ದೇಶಕರು, ವಿಭಾಗದ ಎಲ್ಲ ಜಿಲ್ಲೆಯ ಉಪನಿರ್ದೇಶಕರು ಅಭಿವೃದ್ಧಿ ಹಾಗೂ ಆಡಳಿತ ಮತ್ತು ವಿಭಾಗದ ಎಲ್ಲ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಶಾಲಾ ಶಿಕ್ಷಣ ಇಲಾಖೆ. ಸಭೆಯಲ್ಲಿ ಚರ್ಚಿಸಿದ ವಿಷಯಗಳು. ಮಾನ್ಯ ಅಪರ ಆಯುಕ್ತರವರು ಸಭೆಯಲ್ಲಿ ಹಾಜರಿದ್ದ ಎಲ್ಲ ಅಧಿಕಾರಿಗಳೊಂದಿಗೆ ಮಾತನಾಡುತ್ತಾ ಈ ಕೆಳಕಂಡ ವಿಷಯವಾರು ಸಭೆಯಲ್ಲಿ ಚರ್ಚಿಸಿ ಸೂಕ್ತ ಕ್ರಮ ಕೈಗೊಳ್ಳಲು ತಿಳಿಸಿದರು. ಮೊದಲನೆಯ ವಿಚಾರ, ಜಿಪಿಟಿ ಮತ್ತು ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಮುಂಬಡ್ತಿ ನೀಡುವ ಕುರಿತು. ದಿನಾಂಕ ಹದಿನೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಜಿಪಿಟಿ ಮತ್ತು ಪ್ರಾಥಮಿಕ ಶಾಲಾ ಶಿಕ್ಷಕರ ತಾತ್ಕಾಲಿಕ ಜ್ಯೇಷ್ಠತಾ ಪಟ್ಟಿಯನ್ನು ಪ್ರಕಟಿಸಲು ಕೊನೆಯ ದಿನಾಂಕ ನಿಗದಿಪಡಿಸಲಾಗಿತ್ತು. ಅದರಂತೆ ಬಳ್ಳಾರಿ ಜಿಲ್ಲೆಯ ಉಪನಿರ್ದೇಶಕರನ್ನು ಹೊರತುಪಡಿಸಿ ಉಳಿದ ಎಲ್ಲ ಜಿಲ್ಲೆಯ ಉಪನಿರ್ದೇಶಕರುಗಳು ತಾತ್ಕಾಲಿಕ ಜ್ಯೇಷ್ಠತಾ ಪಟ್ಟಿಯನ್ನು ಪ್ರಕಟಿಸಿದ್ದು, ಬಳ್ಳಾರಿ ಜಿಲ್ಲೆಯ ಉಪನಿರ್ದೇಶಕರಿಗೆ ಕಾರಣ ಕೇಳುವ ನೋಟಿಸ್ ನೀಡಲು ಈ ಕಚೇರಿಯ ಆಡಳಿತ ಎರಡು ವಿಭಾಗದ ಹಿರಿಯ ಸಹಾಯಕ ನಿರ್ದೇಶಕರಿಗೆ ತಿಳಿಸಲಾಯಿತು. ಮುಂದುವರೆದು ಸಭೆಯಲ್ಲಿ ಹಾಜರಿದ್ದ ಬಳ್ಳಾರಿ ಜಿಲ್ಲೆಯ ಉಪನಿರ್ದೇಶಕರಿಗೆ ಇಂದೇ ಜಿಪಿಟಿ ಮತ್ತು ಪ್ರಾಥಮಿಕ ಶಾಲಾ ಶಿಕ್ಷಕರ ತಾತ್ಕಾಲಿಕ ಜ್ಯೇಷ್ಠತಾ ಪಟ್ಟಿಯನ್ನು ಪ್ರಕಟಿಸಲು ತಿಳಿಸಲಾಯಿತು.
ಹಾಗೆಯೇ ಬಳ್ಳಾರಿ ಜಿಲ್ಲೆಯ ಉಪನಿರ್ದೇಶಕರಿಗೆ ಆ ದಿನವೇ ಜಿ ಪಿ ಟಿ ಮತ್ತು ಪ್ರಾಥಮಿಕ ಶಾಲಾ ಶಿಕ್ಷಕರ ತಾತ್ಕಾಲಿಕ ಜ್ಯೇಷ್ಠತಾ ಪಟ್ಟಿಯನ್ನು ಪ್ರಕಟಿಸಲು ತಿಳಿಸಿದರು. ಅಂದರೆ ಇವರು ಬಡ್ತಿ ನೀಡೋದಕ್ಕೆ ಸಕಲ ಸಿದ್ಧತೆಯನ್ನು ಮಾಡಿಕೊಂಡಿರುತ್ತಾರೆ. ಕೋರ್ಟ್ನಿಂದ ಆದೇಶ ಬಂದ ತಕ್ಷಣ ಸರ್ಕಾರದ ನಿರ್ದೇಶನದಂತೆ ಅರ್ಹರಿಗೆ ಬಡ್ತಿಯನ್ನು ನೀಡೋದಕ್ಕೆ ಎಲ್ಲ ಸಿದ್ಧತೆ ಮಾಡಿಕೊಂಡಿರ್ತಾರೆ. ಇದು ಅಭಿನಂದನಾರ್ಹ ಕ್ರಮ. ಇದಕ್ಕೆ ತಕ್ಕಂತಹ ವೇದಿಕೆಯನ್ನು ಸಿದ್ಧಪಡಿಸಿಕೊಂಡಿರ್ತಾರೆ. ಇನ್ನು ಎರಡನೇ ವಿಚಾರ, ದಿನಾಂಕ ಇಪ್ಪತ್ತೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರೊಳಗೆ ಎಲ್ಲ ಜಿಲ್ಲೆಯ ಉಪನಿರ್ದೇಶಕರುಗಳು ಪದವಿಯನ್ನು ಹೊಂದಿದ ಪ್ರಾಥಮಿಕ ಶಾಲಾ ಶಿಕ್ಷಕರ ಜ್ಯೇಷ್ಠತಾ ಪಟ್ಟಿಯನ್ನು ಪ್ರತ್ಯೇಕವಾಗಿ ಪ್ರಕಟಿಸಿ ಆಕ್ಷೇಪಣೆ ಸಲ್ಲಿಸಲು ದಿನಾಂಕ ಹತ್ತು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೆ, ಅಂದರೆ ಎರಡು ವಾರದ ಕಾಲಾವಕಾಶ ನಿಗದಿಪಡಿಸಲು ತಿಳಿಸಲಾಯಿತು. ಅಂದರೆ ಪಿ ಎಸ್ ಟಿ ಶಿಕ್ಷಕರು ಪದವಿಯನ್ನು ಹೊಂದಿದ್ದರೆ ಅವರನ್ನು ಜಿ ಪಿ ಟಿ ಶಿಕ್ಷಕರಾಗಿ ಬಡ್ತಿ ನೀಡಬೇಕೋ ಅಥವಾ ವಿಲೀನಗೊಳಿಸಬೇಕೋ ಎಂದು ಸರ್ಕಾರದಿಂದ ನಿರ್ದೇಶನ ಬಂದ ಕೂಡಲೇ ಅವರಿಗೆ ಆ ಬಗ್ಗೆ ಕ್ರಮವಹಿಸಿ ಬಡ್ತಿ ಅಥವಾ ವಿಲೀನಗೊಳಿಸಲು ಸಕಲ ಸಿದ್ಧತೆಯನ್ನು ಮಾಡಿಕೊಂಡಿರುತ್ತಾರೆ. ಇದು ಅಭಿನಂದನಾರ್ಹ ಕ್ರಮ. ಮೂರನೆಯ ವಿಷಯ, ಡಯಟ್ಗಳು ಶಿಕ್ಷಕರನ್ನು ತರಬೇತಿಗೆ ಬಳಸಿಕೊಳ್ಳುವ ವಿಷಯಕ್ಕೆ ಸಂಬಂಧಿಸಿದಂತೆ ಹನ್ನೆರಡು ದಿನಗಳ ತರಬೇತಿ ನೀತಿಯನ್ನು, ಅಂದರೆ ಸಿಕ್ಸ್ ಪ್ಲಸ್ ಸಿಕ್ಸ್ ಪಾಲಿಸಿ, ಈ ವರ್ಷದಿಂದಲೇ ಜಾರಿಯಲ್ಲಿರಲಿದ್ದು, ಇದಕ್ಕೆ ತಕ್ಕಂತೆ ದಿನಾಂಕ ಮೂರು ಐದು ಎರಡು ಸಾವಿರದ ಇಪ್ಪತ್ತೈದರೊಳಗೆ ವಿಭಾಗದ ಎಲ್ಲ ಡಯಟ್ ಪ್ರಾಂಶುಪಾಲರುಗಳು ತಮ್ಮ ತಮ್ಮ ವಿಭಾಗದ ವಾರ್ಷಿಕ ಕಾರ್ಯಸೂಚಿಯನ್ನು ಸಿದ್ಧಪಡಿಸಿ ಈ ಕಚೇರಿಗೆ ಕಳುಹಿಸಲು ತಿಳಿಸಲ ಕಚೇರಿಗೆ ಕಳುಹಿಸಲು ತಿಳಿಸಲಾಯಿತು. ಅಂದರೆ ಈ ವರ್ಷವೂ ಸಹ ಆರು ಸಮಾಲೋಚನಾ ಸಭೆಗಳು, ಆರು ದಿನ ತರಬೇತಿಗಳು ಶಿಕ್ಷಕರಿಗೆ ಕಡ್ಡಾಯವಾಗಿರುತ್ತೆ ಅಂತ ಸೂಚನೆಯನ್ನು ನೀಡಿರ್ತಾರೆ. ಈ ಹಿಂದೆ ಹೇಗೆ ಸಮಾಲೋಚನಾ ಸಭೆಗಳು ಹಾಗೂ ತರಬೇತಿಗಳು ನಡೀತಾ ಇರುತ್ತೋ ಅದು ಈ ವರ್ಷವೂ ಮುಂದುವರಿಯೋದ್ರಿಂದ ಅದಕ್ಕೆ ಸಕಲ ಸಿದ್ಧತೆಯನ್ನು ಮಾಡಿಕೊಳ್ಳೋದಕ್ಕೆ ತಿಳಿಸಿ ಮೇ ಮೂರರೊಳಗೆ ಎಲ್ಲರೂ ತಮ್ಮ ವಾರ್ಷಿಕ ಕಾರ್ಯಸೂಚಿಯನ್ನು ಸಲ್ಲಿಸೋದಕ್ಕೆ ಡಯಟ್ ಪ್ರಾಂಶುಪಾಲರಿಗೆ ತಿಳಿಸಿರ್ತಾರೆ. ಇನ್ನು ನಾಲ್ಕನೇ ವಿಚಾರ ನಮಗೇನು ಅಷ್ಟು ಮುಖ್ಯ ಅಲ್ಲ. ಹೊಸದಾಗಿ ರಚನೆಯಾಗಿರುವಂತಹ ತಾಲೂಕುಗಳಿಗೆ ಬಿ ಒ ಹಾಗೂ ಅವರ ಸಿಬ್ಬಂದಿಯನ್ನು ನೇಮಕಾತಿ ಮಾಡೋದಕ್ಕೆ ಅಥವಾ ನಿಯೋಜನೆ ಮಾಡೋದಕ್ಕೆ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ panchayat C E O, D D P ಅಭಿವೃದ್ಧಿ ಆಡಳಿತ ಹಾಗೂ ಬಿ ಒಗಳನ್ನ ಒಳಗೊಂಡಂತಹ ಒಂದು ಸಮಿತಿಯನ್ನು ರಚನೆ ಮಾಡಿ ಅದರ ಮೂಲಕ ನಿಯೋಜಿಸೋದಕ್ಕೆ ತಿಳಿಸಿರ್ತಾರೆ. ಈ ಪ್ರಸ್ತಾವನೆಯನ್ನು ಮೂರು ಐದು ಎರಡು ಸಾವಿರದ ಇಪ್ಪತ್ತೈದರೊಳಗೆ ಸಲ್ಲಿಸಬೇಕು ಅಂತ ತಿಳಿಸಿರ್ತಾರೆ.
ಇನ್ನು ಐದನೇ ವಿಚಾರ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಪ್ರಾರಂಭವಾದ ಎಲ್ಲ E C C E bilingual ಶಾಲೆಗಳು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಿಂದ ಇ ಎನ್ ಕೆ ಇಂಗ್ಲೀಷ್ನಲ್ಲಿ ಕಲಿಯಾಗಿ ಮಾರ್ಪಾಡು ಆಗಲಿದೆ. ಅವರಿಗೆ ಎಷ್ಟು ಇ ಎನ್ ಕೆ ನಲಿಕಲಿ ಪಠ್ಯಪುಸ್ತಕಗಳು ಬೇಕು ಎನ್ನುವಂತಹ ಬೇಡಿಕೆಯನ್ನು ಮೂರು ಐದು ಎರಡು ಸಾವಿರದ ಇಪ್ಪತ್ತೈದರೊಳಗೆ ಕಚೇರಿಗೆ ಸಲ್ಲಿಸಲು ಎಲ್ಲ ಉಪನಿರ್ದೇಶಕರುಗಳಿಗೆ ತಿಳಿಸಿರ್ತಾರೆ. ಇದು ಸಹ ಎಲ್ಲ ಬೈಲಿಂಗ್ವಲ್ ಹಾಗೂ ಇ ಸಿ ಸಿ ಇ ಶಾಲೆಗಳಲ್ಲಿ ಇ ಎನ್ ಕೆ ಇಂಗ್ಲೀಷ್ನಲ್ಲಿ ಕಲಿ ಬೋಧನೆ ಮಾಡಬೇಕಾಗತ್ತೆ. ಇದು ಒಂದು ಮುಖ್ಯವಾದಂತಹ ವಿಚಾರ. ಇನ್ನು ಕ್ರಮ ಸಂಖ್ಯೆ ಆರು, ಇದುವರೆಗೆ ಇ ಸಿ ಸಿ ಇ ಶಾಲೆಗಳ ಪಟ್ಟಿಯನ್ನು ಸಲ್ಲಿಸದೇ ಇರುವ ಜಿಲ್ಲೆಯ ಉಪನಿರ್ದೇಶಕರುಗಳು ಕಡ್ಡಾಯವಾಗಿ ದಿನಾಂಕ ಇಪ್ಪತ್ತೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರೊಳಗೆ ಇ ಸಿ ಸಿ ಇ ಶಾಲೆಗಳ ಪಟ್ಟಿಯನ್ನು ಈ ಕಚೇರಿಗೆ ಸಲ್ಲಿಸಲು ತಿಳಿಸಲಾಯಿತು. ಮುಂದುವರೆದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿನಲ್ಲಿ ಎಲ್ ಕೆ ಜಿಗೆ ಪ್ರವೇಶ ಪಡೆಯುವ ಮಗು ಕಡ್ಡಾಯವಾಗಿ ದಿನಾಂಕ ಒಂದು ಆರು ಎರಡು ಸಾವಿರದ ಇಪ್ಪತ್ತೊಂದರ ನಂತರ ಜನಿಸಿರಬೇಕು. ಅಂದರೆ ಕಡ್ಡಾಯವಾಗಿ ಜೂನ್ ಒಂದನೇ ತಾರೀಕಿಗೆ ಆ ಮಗುಗೆ ನಾಲ್ಕು ವರ್ಷ ಆಗಿರಬೇಕು. ಹಾಗೂ ಯು ಕೆ ಜಿಗೆ ಪ್ರವೇಶ ಪಡೆಯಲು ದಿನಾಂಕ ಒಂದು ಆರು ಎರಡು ಸಾವಿರದ ಇಪ್ಪತ್ತರ ನಂತರ ಜನಿಸಿರುವುದು ಕಡ್ಡಾಯವಾಗಿರುತ್ತದೆ ಎಂದು ತಿಳಿಸಲಾಯಿತು. ಬಹುಶಃ ಇಲ್ಲಿ ಮುದ್ರಣ ದೋಷ ಆಗಿರಬಹುದು. ಪೂರ್ವದಲ್ಲಿ ಅಂತ ಆಗಿರಬೇಕು, ನಂತರ ಅಲ್ಲ, ಅದು ಪೂರ್ವದಲ್ಲಿ. ಪೂರ್ವದಲ್ಲಿ ಅಂತ ಅರ್ಥೈಸ್ಕೋಬೇಕಾಗುತ್ತೆ. ಇದಕ್ಕೆ ಅಧಿಕೃತವಾದಂತಹ ದಾಖಲಾತಿ ಸುತ್ತೋಲೆಯನ್ನು ಅನುಸರಿಸಬೇಕಾಗುತ್ತೆ. ಇನ್ನು ಏಳನೇ ವಿಚಾರ, ಶಿಕ್ಷಣ ತಜ್ಞರ ಸಮಿತಿಯ ಭೇಟಿಗೆ ಅನುವಾಗುವಂತೆ ಎಲ್ಲ ಡಯಟ್ಗಳಿಗೆ ಐದು ಲಕ್ಷ ಅನುದಾನವನ್ನು ನೀಡಲಿದ್ದು, ಕಲಬುರಗಿ ಮತ್ತು ಯಾದಗಿರಿ ಜಿಲ್ಲೆಗಳಿಗೆ ದಿನಾಂಕ ಇಪ್ಪತ್ತೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತ್ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಶಿಕ್ಷಣ ತಜ್ಞರ ಸಮಿತಿಯು ಭೇಟಿ ನೀಡಲಿದ್ದು, ಈ ಕುರಿತು ಕಲಬುರಗಿ ಮತ್ತು ಯಾದಗಿರಿ ಜಿಲ್ಲೆಯ ಉಪನಿರ್ದೇಶಕರುಗಳಿಗೆ ಹಾಗೂ ಡಯಟ್ ಪ್ರಾಂಶುಪಾಲರಿಗೆ ಸಿದ್ಧತೆಯನ್ನು ಮಾಡಿಕೊಳ್ಳಲು ತಿಳಿಸಲಾಯಿತು. ಶಾಲೆಯಲ್ಲಿ ಶೈಕ್ಷಣಿಕ ಗುಣಮಟ್ಟವನ್ನು ಕಾಪಾಡುವ ನಿಟ್ಟಿನಲ್ಲಿ ಮುಂದಿನ ಅಂಶ ಬಹಳ ಉಪಯುಕ್ತಕರ ಎಂದು ಅನಿಸುತ್ತೆ. ಎಂಟನೆಯ ಅಂಶ, ಮುಖ್ಯ ಶಿಕ್ಷಕರಿಗೆ ಇರುವ ಶೂ ಸಾಕ್ಸ್ ಖರೀದಿಸುವ ಕೆಲಸಗಳನ್ನು ಒಳಗೊಂಡು ಇತರೆ ಎಲ್ಲ ಆಡಳಿತಾತ್ಮಕ ಜವಾಬ್ದಾರಿಗಳನ್ನು ಮುಖ್ಯ ಶಿಕ್ಷಕರಿಂದ ತೆಗೆದು ಸಿ ಆರ್ ಪಿ ಮತ್ತು ಬಿ ಆರ್ ಪಿಗಳಿಗೆ ವಹಿಸುವ ಕುರಿತು ಸುತ್ತೋಲೆಯನ್ನು ಹೊರಡಿಸಲಾಗುವುದೆಂದು ತಿಳಿಸಲಾಯಿತು. ಇದು ಅತ್ಯಂತ ಮುಖ್ಯವಾದಂತಹ ವಿಚಾರ. ಈ ವಿಷಯವನ್ನು ತಮ್ಮ ಗಮನಕ್ಕೆ ತರಬಯಸೋದಕ್ಕಾಗಿ ಈ ವಿಡಿಯೋವನ್ನು ಮಾಡಿದ್ದು.
ಈಗಾಗಲೇ ಆಡಳಿತಾತ್ಮಕ ಹೊರೆ ಮುಖ್ಯ ಶಿಕ್ಷಕರಿಗೆ ಹೆಚ್ಚಾಗಿದೆ ಅಂತ ಮುಖ್ಯ ಶಿಕ್ಷಕರ ಸಂಘದವರು, ಶಿಕ್ಷಕರು ಪದೇ ಪದೇ ಹೋರಾಟವನ್ನು ಮಾಡುತ್ತಲೇ ಇದ್ದರು. ಶೂ ಸಾಕ್ಸ್ ಖರೀದಿಯಿಂದ ಹಿಡಿದು ವಿವಿಧ ಹೊಸ ಹೊಸ ಆನ್ಲೈನ್ ವರ್ಕ್ಗಳನ್ನೆಲ್ಲ ಸೇರಿಸಿದ್ರು. ಇದು ಅತ್ಯಂತ ಹೊರೆ ಅಂತ ಎಲ್ಲರಿಗೂ ಅನಿಸಿತ್ತು. ಈ ಬಗ್ಗೆ ಮಾನ್ಯ ಆಯುಕ್ತರು ಈ ಎಲ್ಲ ಆಡಳಿತಾತ್ಮಕ ಜವಾಬ್ದಾರಿಗಳನ್ನು ಸಿ ಆರ್ ಪಿ ಮತ್ತು ಬಿ ಆರ್ ಪಿಗಳಿಗೆ ವಹಿಸುವ ಬಗ್ಗೆ ಸುತ್ತೋಲೆಯನ್ನು ಹೊರಡಿಸೋದಾಗಿ ತಿಳಿಸಿರ್ತಾರೆ. ಈ ಆಡಳಿತಾತ್ಮಕ ಜವಾಬ್ದಾರಿಯ ವ್ಯಾಪ್ತಿಯಲ್ಲಿ ಯಾವ ಯಾವ ಕೆಲಸ ಬರುತ್ತೆ ಅಂತ ಆ ಸುತ್ತೋಲೆಯನ್ನು ನೋಡಿದಾಗಲಷ್ಟೇ ಗೊತ್ತಾಗೋದು. ಏಕೆ ಅಂತಂದರೆ ಎಲ್ಲ ಖರೀದಿ ಪ್ರಕ್ರಿಯೆಗಳು, ಆನ್ಲೈನ್ ಕೆಲಸಗಳು ಎಲ್ಲ ಸೇರಿಸಿ ಸುತ್ತೋಲೆಯನ್ನು ಹೊರಡಿಸ್ತಾರೋ ಏನೋ ಗೊತ್ತಿಲ್ಲ. ಇದನ್ನು ಎಸ್ ಡಿ ಎಮ್ ಸಿಯವರು ಹಾಗೂ ಮುಖ್ಯ ಶಿಕ್ಷಕರ ಸಂಘದವರು ಯಾವ ರೀತಿ ಸ್ವೀಕರಿಸ್ತಾರೋ ಅದನ್ನು ಸಹ ಕಾಯ್ದು ನೋಡಬೇಕಾಗತ್ತೆ. ಒಟ್ಟಿನಲ್ಲಿ ಮುಖ್ಯ ಶಿಕ್ಷಕರು ಹಾಗೂ ಶಿಕ್ಷಕರನ್ನು ಶಿಕ್ಷಣೇತರ ಚಟುವಟಿಕೆಗಳಿಂದ ನಿರ್ಬಂಧಿಸೋದಕ್ಕೆ ಇವರು ಕ್ರಮ ವಹಿಸಿದ್ದಾರೆ ಅಂತ ನಾವಾದರೂ ಭಾವಿಸಬಹುದಾಗಿರುತ್ತೆ. ಇನ್ನು ಒಂಬತ್ತನೇ ಅಂಶ, ಅಕ್ಷರ ಆವಿಷ್ಕಾರಕ್ಕೆ ಸಂಬಂಧಪಟ್ಟಂತೆ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಎಷ್ಟು ಅನುದಾನ ಬೇಕಾಗುತ್ತದೆ? ಕಳೆದ ವರ್ಷ ಪ್ರಾರಂಭಿಸಲಾದ ಮತ್ತು ಈ ವರ್ಷ ಪ್ರಾರಂಭಿಸಲಿರುವ ಇ ಸಿ ಸಿ ಇ ಶಾಲೆಗಳನ್ನು ಒಳಗೊಂಡು ಕಳೆದ ವರ್ಷ ಪ್ರಾರಂಭಿಸಲಾದ N S Q F bilingual ಶಾಲೆಗಳಿಗೆ ಬೇಕಾಗುವ ಅನುದಾನವನ್ನು ಒಳಗೊಂಡು ಒಟ್ಟಾರೆಯಾಗಿ ಎಷ್ಟು ಅನುದಾನ ಬೇಕಾಗುತ್ತದೆ ಎಂಬುದರ ಕುರಿತು ಕಾರ್ಯದರ್ಶಿಗಳು, ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿ, ಕಲಬುರಗಿರವರಿಗೆ ದಿನಾಂಕ ಇಪ್ಪತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರೊಳಗೆ ಆಯಾ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಂದ ಪತ್ರ ಬರೆಯಲು ಕ್ರಮವಹಿಸುವಂತೆ ತಿಳಿಸಲಾಯಿತು. ಹತ್ತನೇ ವಿಚಾರ, ಎನ್ ಎಸ್ ಕ್ಯೂ ಎಫ್ ಅತಿಥಿ ಶಿಕ್ಷಕರಿಗೆ ವೇತನ ಪಾವತಿಸಿದ ಬಗ್ಗೆ ಮಾಹಿತಿಯನ್ನು ಬಳ್ಳಾರಿ, ರಾಯಚೂರು, ಕಲಬುರ್ಗಿ ಡಯಟ್ ಪ್ರಾಂಶುಪಾಲರು ಇದುವರೆಗೆ ಈ ಕಚೇರಿಗೆ ಸಲ್ಲಿಸಿರುವುದಿಲ್ಲ. ಕಾರಣ ಸದರಿ ಮಾಹಿತಿಯನ್ನು ದಿನಾಂಕ ಇಪ್ಪತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರೊಳಗೆ ಕ್ರೋಢೀಕರಣ ಮಾಡಿ ಈ ಕಚೇರಿಗೆ ಸಲ್ಲಿಸಲು ತಿಳಿಸಲಾಯಿತು. ಡಾಕ್ಟರ್ ಆಕಾಶ್ ಎಸ್ ಭ ಆ ಸೆ, ಅಪರ ಆಯುಕ್ತರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ, ಕಲಬುರ್ಗಿ. ಹೀಗೆ ಅಪರ ಆಯುಕ್ತರು ಶಿಕ್ಷಕರಿಗೆ ದೊರೆಯಬೇಕಾದಂತಹ ಎಲ್ಲ ಸೌಲಭ್ಯಗಳ ಕಡೆ ಗಮನವನ್ನು ಹರಿಸಿ ಶಿಕ್ಷಕರ ಹೊರೆಯನ್ನು ಕಡಿಮೆ ಮಾಡುವುದರ ಕಡೆಯೂ ಗಮನ ಹರಿಸಿರ್ತಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಗುಣಮಟ್ಟದ ಶಿಕ್ಷಣವನ್ನು ನೀಡುವುದಕ್ಕೂ ಇವರು ಕಾರ್ಯಸೂಚಿಯನ್ನು ಹಾಕಿಕೊಂಡಿರ್ತಾರೆ. ಶಿಕ್ಷಕರಿಗೆ ದೊರೆಯಬೇಕಾದಂತಹ ವೇತನ, ಬಡ್ತಿ ಸವಲತ್ತುಗಳು ಕಾಲಕಾಲಕ್ಕೆ ಸರಿಯಾಗಿ ದೊರೆಯುವಂತೆ ಮಾಡುವುದು, ನ್ಯಾಯಾಲಯದಿಂದ ಆದೇಶವಾದ ಕೂಡಲೇ ಅವರಿಗೆ ಬಡ್ತಿಯನ್ನು ನೀಡುವುದು, ಅದರ ಜೊತೆಗೆ ಮುಖ್ಯವಾಗಿ ಶಿಕ್ಷಕರಿಗೆ ಇರುವಂತಹ ಶಿಕ್ಷಣೇತರ ಚಟುವಟಿಕೆಗಳಿಂದ ಮುಕ್ತಿ ಕೊಡುವುದು, ಇವುಗಳೆಲ್ಲ ಶೈಕ್ಷಣಿಕ ಪ್ರಗತಿಪರ ಚಿಂತನೆ ಎಂದು ನಾವಾದರೂ ಭಾವಿಸಬಹುದಾಗಿರುತ್ತದೆ. ಈ ಬಗ್ಗೆ ಡಾಕ್ಟರ್ ಪಿ ವಿ ನಿರಂಜನಾರಾಧ್ಯರವರು ಇತ್ತೀಚೆಗೆ ಬರೆದಂತಹ ಒಂದು ಲೇಖನವೂ ಸಹ ಇದೇ ತಿರುಳನ್ನು ಹೊಂದಿದೆ.
ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ. ನೀವು ಹೆಚ್ಚು ಹೆಚ್ಚು ಲೈಕ್ ಮಾಡಿದ ಹಾಗೆ ನಮಗೆ ಹೆಚ್ಚು ಪ್ರೋತ್ಸಾಹ ಸಿಗುತ್ತೆ ನಿಮಗೆ ಇನ್ಫಾರ್ಮೇಶನ್ ಕೊಡೋದಕ್ಕೆ.